శ్రీగొరుభ్యో నమ హరి ఓం గురుబ్రహ్మ గురువిష్ణు గురుదేవ మహేశ్వర గురుసాక్షాత్ పరబ్రహ్మ తస్మై శ్రీ గురువే నమ ఆకృష్ణేన రజస వర్తమానో నివే నమృతం అర్థం చిరణ్యేన సవితర దేవో యాతి పువనాని పశ్యన్ ఆప్యాయ స్వసమేతు విశ్వత సోమరుణిం భవాచస్ సంగతే ఇడీ విశ్వదల్లే సాక్షాత్ ప్రత్యక్షవీ ನಮಗೆ ಕಣ್ಣಿಗೆ ಕಾಣಿಸೋ ದೇವರು ಅಂದರೆ ಸೂರ್ಯ ಚಂದ್ರ ಅಷ್ಟೆ ಈ ಸೂರ್ಯ ಚಂದ್ರ ತಂದೆ ತಾಯಿ ಜಗತ್ತಿಗೆ ಜಗತ್ ಪಿತಾಮಹ ಅಂಥೇಳಿ ಕರಿತೀವಿ ಆತನನ್ನು ನಾವು ಸೂರ್ಯನ ಒಂದು ರೂಪದಲ್ಲಿ ನೋಡಿ ಸೂರ್ಯನನ್ನೇ ಜಗತ್ ಪಿತಾಮಹ ಅಂಥೇಳಿ ಕರೆಯೋದು ಇನ್ನು ಚಂದ್ರನನ್ನು ತಾಯಿ ಜಗಜ್ಜನನಿ ಅಂಥೇಳಿ ಕರಿತೀವಿ ಈ ಸೂರ್ಯ ಚಂದ್ರರು ತಮ್ಮ ತಮ್ಮ ಗ್ರಹಗಳ ಪಥದಲ್ಲಿ ತಿರುಗ್ತಾ ಇರಬೇಕಾದ್ರೆ ಆ ಒಂದು ಗ್ರಹಗಳ ಮಧ್ಯದಲ್ಲಿ ಭೂಮಿ ಬಂದಾಗ ರಾಹುಕೇತುಗಳ ಪರಿಣಾಮ ಜಾಸ್ತಿ ಇದ್ದಾಗ ಗ್ರಹಣ ಅನ್ನುವಂಥದ್ದು ಉಂಟಾಗುತ್ತೆ ಎಲ್ಲರಿಗೂ ಗೊತ್ತಿಲ್ಲ ಸ ಕೆಲವರಿಗೆಲ್ಲ ಗೊತ್ತಿಲ್ಲ ಗ್ರಹಣ ಬರೀ ಸೂರ್ಯ ಚಂದ್ರರಿಗಷ್ಟೇ ಆಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಗ್ರಹಣ ಮಿಕ್ಕ ಗ್ರಹಗಳಿಗೂ ಆಗುತ್ತೆ ಬುಧನ ಜೊತೆ ರಾಹು ಬಂದಾಗ ಗ್ರಹಣ ಬುಧ ಗ್ರಹಣ ಆಗತ್ತೆ ಶುಕ್ರನ ಜೊತೆ ರಾಹು ಬಂದಾಗ ಶುಕ್ರಗ್ರಹಣ ಆಗತ್ತೆ ಗುರುವಿನ ಜೊತೆ ರಾಹು ಬಂದಾಗ ಗುರುಗ್ರಹಣ ಆಗತ್ತೆ ಇನ್ನು ಮಂಗಳನ ಜೊತೆ ಬಂದಾಗ ಕುಜಗ್ರಹಣ ಆಗತ್ತೆ ಎಲ್ಲ ಗ್ರಹಗಳಿಗೂ ಗ್ರಹಣ ಅಂತಕ್ಕಂಥ ಆಗುತ್ತೆ ಆದರೆ ಅದನ್ನು ಮೇನ್ ಗುರುಗಳೇ ಯಾವ ಥರ ಇದು ಪರಿಣಾಮ ಬೀರುತ್ತೆ ಕೇತು ಆಗಲಿ ಈ ಗ್ರಹಗಳ ಜೊತೆ ಸೇರಿದಾಗ ಗ್ರಹಣ ಅಂತಕ್ಕಂಥದ್ದು ಉಂಟಾಗುತ್ತೆ ಬುಧ ಗ್ರಹಣ ಆದಾಗ ಬುಧ ರಾಹು ಜೊತೆ ನೋವು ಕೇತು ಜೊತೆ ಸೇರಿಕೊಂಡಿದ್ದಾಗ ಅತೀ ಬುದ್ಧಿವಂತಿಕೆ ಮಾಡಿ ಇರೋದನ್ನೆಲ್ಲ ಕಳ್ಕೊಂಡು ರೋಡಕ್ಕೆ ಬಂದುಬಿಡ್ತಾರೆ ಗುರುವಿನ ಜೊತೆ ಗ್ರಹಣ ಬಂದಾಗ ಅಂದರೆ ರಾಹುನೋ ಕೇತುನೋ ಬಂದಾಗ ಆ ಐಶ್ವರ್ಯನೆಲ್ಲ ಯಾವುದೋ ಒಂದು ದುಶ್ಚಟಗಳಿಗೆ ಹಾಕೋತಾರೆ ಸರಿಯಾಗಿ ಓದಿಲ್ಲ ಬುದ್ಧಿ ಇಲ್ಲ ವಿದ್ಯೆ ಇಲ್ಲ ನಾನೇ ದೊಡ್ಡವನು ನನ್ನ ನನಗೇ ಎಲ್ಲ ಗೊತ್ತಿದೆ ಮತ್ತು ತಂದೆ ತಾಯಿ ಇರೋ ಅಲ್ಲಿರುವಂಥ ಆಸ್ತಿಗಳ ಮೇಲೇ ಅವ್ರ ಕಣ್ಣು ಅವರು ಸ್ವಂತ ಸಂಪಾದನೆ ಮಾಡತಕ್ಕಂಥ ಒಂದು ಮನೋಭಾವನೆ ಇರೋದಿಲ್ಲ ಇದೆಲ್ಲವೂ ಕೂಡ ಇರುತ್ತೆ ಹೀಗೇ ಪ್ರತಿ ಒಂದು ಗ್ರಹಕ್ಕೂ ಕೂಡ ಗ್ರಹಣ ಅಂತಕ್ಕಂಥದ್ದಾಗುತ್ತೆ ಈ ವಿಚಾರ ಭಾಳ ಮುಖ್ಯವಾಗಿತ್ತು ಯಾಕಂದರೆ ಎಷ್ಟೋ ಜ್ಯೋತಿಷಿಗಳಾಗಲಿ ಪ್ರಶ್ನಶಾಸ್ತ್ರದಾಗಲಿ ಇದನ್ನು ಹೇಳೋದಿಲ್ಲ ಯಾಕೆ ಹೇಳೋದೇನಂದರೆ ಇದನ್ನು ಸ್ವಲ್ಪ ಅವರಿಗೆ ಧೈರ್ಯವಾಗಿ ಇದನ್ನು ಹೇಳಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ ಹೆದರ್ಕೊಳ್ತಾರೆ ಹಾಗಾಗಿ ನಾವು ಈ ವಿಚಾರಗಳು ಇರ್ತಾವಲ್ಲ ಇದೆಲ್ಲ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರಗಳು ಸೊ ಹಾಗಾಗಿ ಈ ಗ್ರಹಣ ಬಂದಾಗ ಬೇರೆ ಗ್ರಹಗಳಲ್ಲೆಲ್ಲ ತೊಂದರೆಗಳಾಗುತ್ತೆ ಈ ಸೂರ್ಯ ಚಂದ್ರ ಬಂದಾಗ ಇಡೀ ವಿಶ್ವಕ್ಕೇನೆ ಪ್ರಪಂಚಕ್ಕೇ ತೊಂದರೆಗಳಾಗುವಂಥದ್ದು ಸೊ ತೊಂದರೆಗಳಾಗುತ್ತೆ ಅಂತ ಅಂದ್ಬಿಟ್ರೆ ಈಗ ಎಷ್ಟೋ ಜನ ಜ್ಯೋತಿಷಿಗಳು ಏನೇನೋ ಹೇಳಿ ಎದುರಿಸುವಂಥದ್ದು ಮಾಡುವಂಥದ್ದು ಇರುತ್ತೆ ಅಂಥದ್ದೆಲ್ಲ ಇರೋದಿಲ್ಲ ಗ್ರಹಣ ಅಂತಕ್ಕಂಥದ್ದು ಬಂದಾಗ ಏನೋ ಒಂದು ವಿಶ್ವದಲ್ಲಿ ಏನೋ ಒಂದು ಬದಲಾವಣೆಗಳು ಆಗುತ್ತೆ ಕೆಲವು ರಾಶಿಗಳ ಮೇಲೆ ಆಗುತ್ತೆ ಕೆಲವು ನಕ್ಷತ್ರದ ಮೇಲೆ ಆಗುತ್ತೆ ಈ ಥರದ್ದೆಲ್ಲ ಆಗುತ್ತೆ ಇಂಥ ಟೈಮಲ್ಲಿ ನಾವು ಕರೆಕ್ಟಾಗಿರ್ತಕ್ಕಂಥ ಆರಾಧನೆ ಸಿದ್ಧಿ ಇವೆಲ್ಲವನ್ನು ಕೂಡ ಮಾಡ್ತಾ ಹೋದಾಗ ನಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಎನರ್ಜಿ ಬರುತ್ತೆ ಗ್ರಹಣ ಕಾಲದಲ್ಲಿ ಮಾಡುವಂಥದ್ದು ಒಂದು ಜಪತಪಗಳು ಪೂಜೆಗಳೆಲ್ಲ ಇದೆಯಲ್ಲ ಅದೆಲ್ಲ ಭಾರಿ ಎಕ್ಸ್ಟ್ರೀಮ್ ಲೆವೆಲಲ್ಲಿ ನಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ ಸೊ ಇಂತಹ ಒಂದು ವಿಚಾರದಲ್ಲಿ ನಾವು ಆ ಯಕ್ಷಿಣಿಯ ಪ್ರೇರೇಪಣೆಯಿಂದ ನಮಗೇನು ಯಕ್ಷಿಣಿ ಬರ್ತಾಳೆ ಆ ಬಂದು ಕೊಟ್ಟಿರ್ತಕ್ಕಂಥ ಪ್ರೇರೇಪಣೆಯಿಂದ ಒಂದಷ್ಟು ತ್ರಿಶೂಲವನ್ನು ಆ ಗ್ರಹಣ ಕಾಲದಲ್ಲಿ ಹೋಮದಲ್ಲಿ ಹಾಕಿ ಅದನ್ನು ವಿಶೇಷವಾಗಿ ಮಂತ್ರಿಸಿ ಜಪವನ್ನು ಮಾಡಿ ತೆಗೆದಿಟ್ಟಿದ್ವಿ ಬಹಳ ಅದ್ಭುತವಾಗಿರ್ತಕ್ಕಂಥ ತ್ರಿಶೂಲ ಆ ತ್ರಿಶೂಲವನ್ನು ಯಾರು ಯಾರಿಗೆ ಯಾವಾಗ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರ ಬಂದಾಗ ಶತ್ರುಗಳಿಗೆ ಶತ್ರುಗಳು ಈ ತ್ರಿಶೂಲಕ್ಕೆ ಬಹಳ ಎದುರ್ಕೊಂಡ್ಬಿಡ್ತಾರೆ ಸವಾಸನೇ ಬೇಡ ಅನ್ನೋ ಥರ ಆಗಿಬಿಡತ್ತೆ ಅವ್ರಿಗೆ ಇನ್ನು ಮನೆಯಲ್ಲಿ ಯಾವಾಗಲೂ ಕೂಡ ಏನಾದರೂ ಒಂದು ಕಿರಿಕಿರಿಗಳು ತೊಂದರೆಗಳು ಇರ್ತಕ್ಕಂಥ ವಿಚಾರಗಳು ದುಡ್ಡು ಯಾವಾಗಲೂ ನಿಲ್ಲಲ್ಲ ಬಹಳ ಸಮಸ್ಯೆ ಮತ್ತು ಮಕ್ಕಳಿಗೆ ಓದು ಕರೆಕ್ಟಾಗಿ ಇರಲ್ಲ ಆರೋಗ್ಯದ ಸಮಸ್ಯೆಗಳು ಇದಕ್ಕೆಲ್ಲ ನಾವು ಸಿದ್ಧಿ ಮಾಡಿಟ್ಟಿರ್ತಕ್ಕಂಥ ತ್ರಿಶೂಲ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡುತ್ತೆ ತಾಂತ್ರಿಕ ಯಕ್ಷಿಣಿಯನ್ನು ನಾವು ಯಾವಾಗ ನಾವು ಸಿದ್ಧಿ ಮಾಡಿಕೊಂಡು ಆ ಟೈಮಲ್ಲೇ ದೇವಿ ಹೇಳಿದ್ಲು ಯಾವುದಾದ್ರೂ ಒಂದು ಗ್ರಹಣ ಕಾಲದಲ್ಲಿ ಒಂದಷ್ಟು ಜನಗಳಿಗೆ ಅನುಕೂಲ ಆಗೋ ಥರ ಒಂದು ತ್ರಿಶೂಲವನ್ನು ಮಂತ್ರಿಸಿ ಕೊಡಬೇಕು ಅಂತ ಸೊ ಅದೇ ಥರನೇ ಯಕ್ಷಿಣಿ ಹೋಮವನ್ನು ಮಾಡಿ ತ್ರಿಶೂಲಗಳನ್ನ ಅದರಲ್ಲಿ ಆ ಹೋಮದಲ್ಲಿ ಕೊಟ್ಬಿಟ್ಟು ಆ ಹೋಮದಲ್ಲಿರ್ತಕ್ಕಂಥ ಎನರ್ಜಿನೆಲ್ಲ ಆ ಒಂದು ತ್ರಿಶೂದಲ್ಲಿ ಸೇರಿಸಿ ಇನ್ನು ಒಳ್ಳೆಯ ಒಬ್ರು ಈ ಅಗೋರಿ ನಾಗ ಸಾಧುಗಳನ್ನೆಲ್ಲ ಕರೆಸಿ ಒಂದಷ್ಟು ಜನ ಒಳ್ಳೆಯ ಮಾಂತ್ರಿಕರನ್ನ ಕರೆಸಿ ಈ ತ್ರಿಶೂಲಗಳಿಗೆ ಜಪವನ್ನು ಮಾಡಿಸಿ ಪೂಜೆ ಮಾಡಿಸಿ ಈಗ ರೆಡಿಯಾಗಿ ತೆಗೆದು ಇಟ್ಟಿದ್ದೀವಿ ಯಾರಿಗಾದರೂ ಇದರ ಅವಶ್ಯಕತೆ ಇದ್ದರೆ ಇದನ್ನು ಉಪಯೋಗ ಮಾಡ್ಕೊಳ್ಳಿ ಯಾಕಂದರೆ ಎಷ್ಟೆಷ್ಟೋ ದುಡ್ಡು ಹಾಕಿ ಏನೇನೋ ಮಾಡಿಸ್ತಾ ಇರ್ತೀರ ಆದರೆ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತು ಯಾರಿಗೂ ಸಿಗೋದಿಲ್ಲ ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಸ್ತು ಇದು ಈ ತ್ರಿಶೂಲವನ್ನು ಯಾವ ರೀತಿ ಉಪಯೋಗ ಮಾಡಬೇಕು ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇದು ಆರೋಗ್ಯ ಸಮಸ್ಯೆಯನ್ನು ದೂರ ಮಾಡುತ್ತೆ ಗಂಡ ಹೆಂಡತಿಯಲ್ಲಿ ವೈಮನಸ್ಯವನ್ನು ದೂರ ಮಾಡುತ್ತೆ ಅಂದರೆ ಇಬ್ಬರನ್ನೂ ಒಟ್ಟಿಗೆ ಸೇರಿಸುತ್ತೆ ಶತ್ರುಗಳ ಸಂಹಾರ ಆಗುತ್ತೆ ಶತ್ರುಗಳು ನಿಮ್ಮ ತಂಟೆಗೆ ಬರೋದಿಲ್ಲ ಹೆದರ್ಕೊಂಡ್ಬಿಡ್ತಾರೆ ಇನ್ನು ನಿಮ್ಮ ಭೂಮಿಯಲ್ಲಿ ಇರೋಂಥ ಸಮಸ್ಯೆಗಳಿಗೆ ಇದು ಪರಿಹಾರ ಕೊಡುತ್ತೆ ವಿದ್ಯೆಗೆ ಸಮಸ್ಯೆಗೆ ಪರಿಹಾರ ಕೊಡುತ್ತೆ ಆರೋಗ್ಯಕ್ಕೆ ಕೊಡುತ್ತೆ ಎಷ್ಟು ಬೆನಿಫಿಟ್ ನಿಮಗೆ ಅಂದರೆ ಎಂಟು ಥರದ ಬೆನಿಫಿಟನ್ನು ಇದು ಕೊಡುವಂತಹ ಮಹಾ ಪವರ್ಫುಲ್ ಆಗಿರ್ತಕ್ಕಂಥ ತ್ರಿಶೂಲ ಇದು ಇದರ ಅವಶ್ಯಕತೆ ನಿಮಗೆ ಯಾರಿಗಾದರೂ ಇದ್ದರೆ ಈ ಥರ ತೊಂದರೆಯಲ್ಲಿ ನೀವು ಇದ್ದರೆ ಖಂಡಿತವಾಗಲೂ ಬಂದರೆ ಆ ಯಕ್ಷಿಣಿಯ ಒಂದು ಆದೇಶದ ಮೇರೆಗೆ ಆ ದೇವಿಯ ಒಂದು ಸನ್ನಿಧಾನದಲ್ಲೇ ಆ ಯಕ್ಷಿಣಿಯನ್ನೇ ಅಲ್ಲಿ ಕರೆಸಿ ಅವಳ ಒಂದು ಸಮ್ಮುಖದಲ್ಲೇ ನಿಮಗೆ ಆ ತ್ರಿಶೂಲವನ್ನು ನಾವು ಕೊಡ್ತೀವಿ ಆ ತ್ರಿಶೂಲವನ್ನು ಹೇಗೆ ಉಪಯೋಗ ಮಾಡಬೇಕು ಅಂತ ಅಂತ ಕೂಡ ಹೇಳ್ಕೊಡ್ತೀವಿ ಯಾವ ರೀತಿಯಲ್ಲಿ ಅದು ಕೆಲಸ ಮಾಡುತ್ತೆ ಮತ್ತು ಅದರ ಒಂದು ಪರಿಣಾಮದಿಂದ ಮುಂದಿನ ಜೀವನದಲ್ಲಿ ಎಷ್ಟು ಐಶ್ವರ್ಯವಂತರಾಗ್ಬೋದು ಏನು ಅನುಕೂಲ ಆಗ್ಬೋದು ಅಂತಕ್ಕಂಥ ವಿಚಾರ ನೀವು ಖುದ್ದಾಗಿ ನೋಡ್ಬೋದು ಸೊ ನಿಮ್ಗೆ ಯಾರಿಗಾದ್ರು ಈ ಒಂದು ತ್ರಿಶೂಲದ ಅವಶ್ಯಕತೆ ಇದ್ದರೆ ನೀವು ಖಂಡಿತವಾಗ್ಲೂ ಬನ್ನಿ ಯಾಕಂದರೆ ಇದು ತುಂಬ ನಾವು ತೆಗೆದಿಡ ಇಡೋಕ್ಕಾಗೋದಿಲ್ಲ ಯಾಕಂದರೆ ಆ ಗ್ರಹಣ ಕಾಲದಲ್ಲಿ ಎಷ್ಟು ಜನ ಬಂದಿರ್ತಾರೆ ನಮ್ಮ ಅನುಸಾರ ಎಷ್ಟನ್ನು ರೆಡಿ ಮಾಡ್ಬೋದೋ ಅಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀವಿ ಸೊ ನೀವು ಬಂದಾಗ ನಿಮಗೆ ಇದರ ಅವಶ್ಯಕತೆ ಸಂಪೂರ್ಣವಾಗಿದೆ ಅಂತೇಳಿ ನಮಗೆ ಗೊತ್ತಾದಾಗ ನಾವು ಇದನ್ನು ಖಂಡಿತವಾಗ್ಲೂ ನಿಮಗೆ ಕೊಡ್ತೀವಿ ನಿಮಗೆ ಈ ತ್ರಿಶೂಲ ಬೇಕಾದರೆ ನಮ್ಮ ಸಂಖ್ಯೆಗೆ ಸಂಪರ್ಕ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಈ ತ್ರಿಶೂಲದಿಂದ ಬಹಳ ಒಂದು ಅನುಕೂಲ ಆಗುತ್ತೆ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ ಪ್ರಸಾದದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ತ್ರಿಶೂಲ ಇನ್ನು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಸರ್ವೇ ಜನಾ ಸುಖಿನೋ ಬವಂತು ಸಮಸ್ತ ಸನ್ಮಂಗಳಾನಿ ಬವಂತು ನಮಸ್ಕಾರ